ಓಂ ಶ್ರೀ ಗುರುಭ್ಯೋ ನಮಃ. ವೃಷಭ ರಾಶಿ ವಾರದ ಗೋಚಾರ ರಾಶಿಯ ಫಲ ಹೇಗಿದೆ ನೋಡೋಣ. ಕೆಲಸ ಕಾರ್ಯಗಳಲ್ಲಿ ಸಮಯಕ್ಕೆ ಸರಿಯಾಗಿ ಮುಗಿಸುವ ಕಡೆ ಹೆಚ್ಚಿನ ಗಮನವನ್ನು ಹರಿಸುತ್ತೀರಿ ಹಾಗೂ ಈ ವಾರ ಹೆಚ್ಚಿನದಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುತ್ತೀರಿ. ಕೆಲಸಗಳಲ್ಲಿ ಬದಲಾವಣೆ ಹಾಗೂ ಹೊಸತನದ ಕಾರ್ಯಗಳಲ್ಲಿ ಈ ವಾರ ಮಗ್ನರಾಗಿರುತ್ತೀರಿ. ಇದರಿಂದ ಶುಭಕರವಾಗಿರುತ್ತದೆ. ಈ ವಾರ ಮನೆಯಲ್ಲಿ ಪೂಜಾ ಕಾರ್ಯಗಳು ವಿಶೇಷವಾಗಿ ನಡೆಯುತ್ತವೆ ಹಾಗೂ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡುತ್ತೀರಿ. ಈ ವಾರ ಮನಸ್ಸನ್ನು ನೀವು ದೇವರ ಕಡೆ ಒಲವನ್ನು ತೋರಿಸುತ್ತೀರಿ. ವಿದ್ಯಾರ್ಥಿಗಳಿಗೆ ಈ ವಾರ ಬಹಳ ಅನುಕೂಲವಿದೆ. ಯಾವ ರೀತಿಯ ಅಡೆತಡೆಗಳು ಇರುವುದಿಲ್ಲ. ಈ ಹಣಕಾಸಿನ ಸಂಬಂಧದಲ್ಲಿ ಹಣದ ಒಳಹರಿವು ಇದ್ದರೂ ಸಹಿತ ಖರ್ಚುಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸ್ವಂತವಾಗಿ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಈ ವಾರ ಅನುಕೂಲಕರವಾಗಿದೆ. ಕಂಪನಿಗಳಲ್ಲಿ ಕೆಲಸದ ಉದ್ಯೋಗ ಮಾಡುವವರಿಗೆ ಬಹಳ ಅನುಕೂಲಕರವಾಗಿದೆ. ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮುಗಿಸುತ್ತೀರಿ. ಹಾಗೆಯೇ ಕೆಲಸಗಳನ್ನು ಶಿಸ್ತುಬದ್ಧವಾಗಿ ಮಾಡುತ್ತೀರಿ. ಈ ವಾರ ಬೇರೆಯವರಿಗೆ ಯಾರಿಗೇ ಆಗಲಿ, ಸ್ನೇಹಿತರಿಗೆ, ಗೆಳೆಯರಿಗೆ, ಬಂಧುಗಳಿಗೆ ಹಣ ಕೊಟ್ಟರೆ ಹಿಂದಿರುಗಿ ಬರುವುದಿಲ್ಲ. ಎಚ್ಚರಿಕೆಯಿಂದ ಇರಿ. ಈ ವಾರ ಮಕ್ಕಳಿಗೋಸ್ಕರ ಹಣ ತುಂಬ ಖರ್ಚಾಗುತ್ತದೆ. ಸರ್ಕಾರಿ ಕೆಲಸದ ಉದ್ಯೋಗದವರಿಗೆ ಮೇಲಾಧಿಕಾರಿಯಿಂದ ಕಿರಿಕಿರಿ ಇರುತ್ತದೆ. ರವಿಗೆ ಪರಿಹಾರ ಮಾಡಿಕೊಳ್ಳಬೇಕು. ಹಾಗೆಯೇ ರವಿಯ ಮಂತ್ರ ಜಪವನ್ನು ಮಾಡಬೇಕು. ನಿಮಗೆ ಈ ವಾರ ಆರೋಗ್ಯದಲ್ಲಿ ಬೆನ್ನು ನೋವು ಕಾಡುವುದು ಬಹಳವಾಗಿರುತ್ತದೆ. ಈ ವಾರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನಹರಿಸಿ. ಮಂತ್ರ ಓಂ ಗೃಣಿ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ ನೂರ ಎಂಟು ಬಾರಿ ಜಪ ಮಾಡಿರಿ, ಅನುಕೂಲವಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.